ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ಎಲ್ಲರ comments ಭಾಳ ಮಾಡಾಕತ್ತೀರಿ, ಅದಕ್ಕೆ reply ಮಾಡೋಕೆ ಆಗಲೇ ಇಲ್ಲ ನನಗೆ. ಅದಕ್ಕೋಸ್ಕರ ಒಂದು ಸಪ್ರೇಟ್ ವಿಡಿಯೋನೇ ಮಾಡಿದ್ರೆ ಆಯ್ತು ಅಂತ ಹೇಳಿ ಇವತ್ತು ಟೈಮ್ ಸಿಕ್ತು ನನಗೆ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ನಲ್ಲಿ ಇದ್ದೆ ನಾನು, ಹೀಗಾಗಿ ಯಾವುದೇ ವಿಡಿಯೋಸ್ಗಳು ಕೂಡ ಒಂದು ಎಂಟತ್ತು ದಿವಸದಿಂದ ಗ್ಯಾಪ್ ಆಗಿತ್ತು. ಇವತ್ತು ಟೈಮ್ ಮಾಡಿಕೊಂಡು ನಿಮಗೋಸ್ಕರ ನಿಮ್ಮ ಎಲ್ಲ comments reply ಮಾಡಬೇಕು ಅಂತ ಅಂದ್ಕೊಂಡಿನಿ. ಬಹಳಷ್ಟು ಜನ thank you so much ಅಕ್ಕ ಅಂತ ಕಳಿಸಿರಿ. ಎಲ್ಲರೂ ಚಾನಲ್ಗೆ ಇಷ್ಟು ಸಪೋರ್ಟ್ ಮಾಡಾಕ್ತೀರಿ, ಎಲ್ಲರಿಗೂ ಧನ್ಯವಾದಗಳು. ಮತ್ತು ಈಗ ಸ್ಟಾರ್ಟ್ ಮಾಡೋಣ. ನಾನು ಆಲ್ರೆಡಿ ಒಂದು ಆ್ಯಪನ್ನು ಆ್ಯಪಿನ ಬಗ್ಗೆ ಹೇಳಿದ್ದೆ. Primary six one to tenth ತನಕ ಆ ಆ್ಯಪ್ನಲ್ಲಿ ನೀವು ಎಲ್ಲ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತ ಹೇಳಿ. ಅದು ಇನ್ನೂ ನಿಮಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಮೇಲ್ಗಡೆ I ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡೋದ್ರ ಮೂಲಕ ಆ ವಿಡಿಯೋವನ್ನು ನೋಡ್ಬೋದು. ಮತ್ತು ಒಬ್ಬರು ಕೇಳಾರ, ಅದು ಕನ್ನಡದಲ್ಲಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬಹುದಾ ಅಂತ ಹೇಳಿ. ಹೌದು, ಕನ್ನಡ, ಇಂಗ್ಲೀಷ, ಹಿಂದಿ ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ನೀವು ಲ್ಯಾಂಗ್ವೇಜ್ ವೈಸ್ ಡೌನ್ಲೋಡ್ ಮಾಡ್ಕೋಬೋದು. ಇಂಗ್ಲೀಷ್ ಇದು ಯಾವುದು ಸೈನ್ಸ್ ನೀವು ಕನ್ನಡಲ್ಲೂ ಡೌನ್ಲೋಡ್ ಮಾಡ್ಕೋಬೋದು, ಹಿಂದಿ, ಮರಾಠಿ ಮತ್ತು ಇಂಗ್ಲೀಷ್ನಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಆಪ್ಷನ್ಸ್ಗಳದಾವು, ಒಂದ್ಸರ್ತಿ ಆ್ಯಪ್ನಲ್ಲಿ ಹೋಗಿ ಚೆಕ್ ಮಾಡ್ಕೊರಿ. ಮತ್ತು ನಾನು ತೋರಿಸ್ದಂಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಓದ್ಕೊಂಡಾದ್ಮೇಲೆ ಡಿಲೀಟ್ ಕೂಡ ಮಾಡ್ಬೋದು. ಮತ್ತು ಬೇಕಂದಾಗ ನೀವು ಡೌನ್ಲೋಡ್ ಮಾಡ್ಕೋಬೋದು. ಕ್ಲಾಸ್ ವೈಸ್ ಎಲ್ಲ ಆಪ್ಷನ್ ಅದಾವ ಅದ್ರೊಳಗೆ. ಸೈಕಾಲಜಿ ಇನ್ ಇಂಗ್ಲೀಷ್ ಯಾವ ಕ್ಲಾಸ್ ಕೇಳಬೇಕು ಅಂಥೇಳಿ ಒಬ್ಬರು ಕವಿತಾ ಅಂಥೇಳಿ ಒಬ್ಬರು ಮೆಸೇಜ್ ಮಾಡ್ಯಾರ. ನನ್ಗೆ ಸೈಕಾಲಜಿ ಸಬ್ಜೆಕ್ಟ್ನಲ್ಲಿ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಅಷ್ಟು ಗೊತ್ತಿಲ್ಲ. ನಾನು ಇಷ್ಟು ದಿವಸ ಆದರೂ ಕನ್ನಡದೊಳಗೆ ಕೇಳ್ಕೊತಾ ಬಂದೀನಿ, ಅದ್ರ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ ನನ್ನ ಕಡೆ. ಅದಕ್ಕೋಸ್ಕರ ಯಾವುದಾದ್ರೂ ವಿಡಿಯೋಸ್ಗಳು ಸಿಕ್ತು ಅಂತಂದ್ರೆ telegram ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಇಂಗ್ಲೀಷ್ ಮೀಡಿಯಮ್ದು ವಿಡಿಯೋಸ್ಗಳು ಸಿಕ್ತು ಅಂತಂದ್ರೆ ನೀವು ಟೆಲಿಗ್ರಾಮಲ್ಲಿ ಜಾಯಿನ್ ಆಗಿ ಯಾವುದಾದ್ರೂ ಹೊಸ ವಿಡಿಯೋಸ್ಗಳು ಇತ್ತಂದ್ರೆ ನಾನು ಖಂಡಿತ ಶೇರ್ ಮಾಡ್ತೀನಿ. ಇ ವಿ ಎಸ್ ಮತ್ತು ಮ್ಯಾಥ್ಸ್ ನೋಟ್ಸ್ ಹಾಕ್ರಿ ಪಿ ಡಿ ಎಫ್ ಅಂತ ಹೇಳಿ ಭಾಳ ಜನ ಕಮೆಂಟ್ ಮಾಡ್ತೀರಿ. ನನಗೂ ಸ್ವಲ್ಪ ಟೈಮ್ ಸಾಕಾಗಂಗಿಲ್ಲ, ಮನೆ ಕೆಲಸ ನಾ ಬರೀ ಅದೇ study ಬಗ್ಗೆನೇ ಮಾಡ್ಕೋತ ಕೂತ್ರೆ ನಂದು ಫ್ಯಾಮ್ಲಿ ಐತಿ, ಜಾಯಿಂಟ್ ಫ್ಯಾಮ್ಲಿ, ಅದ್ರೊಳಗೆ ಕೆಲಸ ಮಾಡಿಕೊಂಡು ಮತ್ತು ನನ್ನ ಸ್ಟಿಚಿಂಗ್ದು ಕೂಡ ಕೆಲಸ ಇರ್ತಾವು, ಅದ್ರ ಜೊತೆಗೆ ನನ್ನ study ಕೂಡ ಆಗಬೇಕು, ವಿಡಿಯೋಸ್ ಕೂಡ ಆಗಬೇಕು, ಎಡಿಟಿಂಗ್ ಇರ್ತೈತಿ. ಇಷ್ಟೆಲ್ಲ ಇಟ್ಕೊಂಡು ನಿಮಗೋಸ್ಕರ ನೋಟ್ಸ್ ಮಾಡಿ ಕಳಿಸ್ತೀನಿ. ಬಟ್ ಸ್ವಲ್ಪ ಟೈಮ್ ನನಗೆ ಅಡ್ಜಸ್ಟ್ ಆಗತ್ತಿಲ್ಲ, ಖಂಡಿತ ಕಳಿಸ್ತೀನಿ. ಎಲ್ಲ ವಿಡಿಯೋಸ್ಗಳ ಎಲ್ಲ ನೋಟ್ಸ್ಗಳನ್ನು ಕಳಿಸ್ತೀನಿ P D F. Telegram link ಕೇಳಾಕತ್ತೀರಿ, Telegram ಲಿಂಕನ್ನು ಎಲ್ಲ ವಿಡಿಯೋಸ್ಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಕ್ಲಿಕ್ ಮಾಡಿ ಜಾಯಿನ್ ಆಗ್ಬೋದು. ಮತ್ತು ಒಬ್ಬೊಬ್ಬರು ಅದು ನೋಟ್ಸ್ ಹಾಕಿದ್ದೆ ವಿಡಿಯೋಸ್ಗಳಲ್ಲಿ ಹ್ಯಾಂಡ್ ರೈಟಿಂಗ್ ಕಾಣಿಸ್ಲಾಗ್ತಿಲ್ಲ ಅಂಥೇಳಿ, ಸ್ವಲ್ಪ ನೀವು ಕ್ವಾಲಿಟಿ ಜಾಸ್ತಿ ಇಟ್ಟು ನೋಡಬೇಕು.
ಯೂಟ್ಯೂಬಲ್ಲಿ. ಅಲ್ಲಿ ಕ್ವಾಲಿಟಿ ಜಾಸ್ತಿ ಇಟ್ರಿ ಅಂತಂದ್ರೆ ಸೆವೆನ್ ಟ್ವೆಂಟಿ ತನಕ ನೀವು ಕ್ವಾಲಿಟಿ ಇಟ್ರಿ ಅಂದ್ರೆ ಆರಾಮಾಗಿ ನೋಟ್ಸ್ ಕ್ಲಿಯರ್ ಆಗಿ ಕಾಣಿಸ್ತೈತಿ. ಮತ್ತು ನಂದು ಯಾವ ಸಬ್ಜೆಕ್ಟ್ ಅಂತ ಹೇಳಿ ಒಬ್ಬರು ಗಾಯತ್ರಿ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ನಂದು ಆ್ಯಕ್ಚುಲಿ ಪಿ ಎಸ್ ಟಿ ಆರಲ್ಲಿ ಇಂಗ್ಲೀಷ್, ನಂದು ಡಿ ಎಡ್ನಲ್ಲಿ ಇಂಗ್ಲೀಷ ಮತ್ತು ಸೈನ್ಸ್ ಸಬ್ಜೆಕ್ಟ್ ತೊಗೊಂಡಿದ್ದೆ. ಅದಾದಮೇಲೆ ಬಿ ಎ ತೊಗೊಂಡು ಮಾಡಿದ್ದೆ. ಬಿ ಎಯಲ್ಲಿ ಮತ್ತು ನಂದು ಸ್ವಲ್ಪ ಕಾಂಬಿನೇಷನ್ಸ್ ಡಿ ಎಡ್ಗೆ ಮತ್ತು ಬಿ ಎಕ್ಕೆ ಸರಿ ಇಲ್ಲ, ಹೀಗಾಗಿ ಪಿ ಎಸ್ ಟಿ ಆರ್ ಅಷ್ಟೇ ನಾನು ಕೊಡೋಕೆ ಅವಕಾಶ ಐತಿ, G P S T R ಕೊಡೋಕೆ ಅವಕಾಶ ಇಲ್ಲ. ಬಿ ಎನಲ್ಲಿ ನಂದು ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್ ಮತ್ತು ಎಕನಾಮಿಕ್ಸ್ ತೊಗೊಂಡಿದ್ದೆ. ಹೀಗಾಗಿ ಕಾಂಬಿನೇಷನ್ಸ್ ಡಿ ಎಡ್ಗೆ ಮತ್ತು ಬಿ ಎಕ್ಕೆ ಸರಿ ಇಲ್ಲ. ಬಿ ಎಡ್ನು ನಾನು ಕಂಪ್ಲೀಟ್, ನಾನು ಬಿ ಎಡ್ ಮಾಡ್ಕೊಂಡಿಲ್ಲ, ಓನ್ಲಿ ಡಿ ಎಡ್ ಆಗೈತಿ. ಅದಕ್ಕೋಸ್ಕರ ಪಿ ಎಸ್ ಟಿ ಆರ್ ಅಷ್ಟೇ ನಾನು ಕಟ್ಟಕ್ಕೆ ಅವಕಾಶ ಐತಿ. ಮಾರ್ನಿಂಗ್ ಎಷ್ಟು ಗಂಟೆಗೆ ಏಳ್ತೀರಾ ಅಂಥೇಳಿ ಒಬ್ಬರು ಕಮೆಂಟ್ ಮಾಡ್ಯಾರ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ನಾನು ಹೇಳ್ತೀನಿ, ಯಾಕಂದ್ರೆ ರಾತ್ರಿ ಮಲ್ಗೋದೇ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಜಾ ಬಿಸ್ನೆಸ್ ಇರೋದ್ರಿಂದ ರಾತ್ರಿ ಲೇಟಾಗಿ ಬರ್ತಾರೆ, ಹನ್ನೊಂದುವರೆಗೆ ಹಂಗೆ ಬರ್ತಾರೆ ಮ ನಮ್ಮ ಮನೆಯವರದೆಲ್ಲ. ಎಲ್ಲರೂ ಊಟ ಮಾಡಿ ಮನ್ಕೋಬೇಕಾದ್ರೆ ಹನ್ನೆರಡು ಹನ್ನೆರಡುವರೆ ಆಗೇ ಆಗ್ತೈತಿ. ಹೀಗಾಗಿ ಬೆಳಿಗ್ಗೆ ಏಳೋದು ನನಗೆ ಸ್ವಲ್ಪ ಕಷ್ಟ ಆಗ್ತೈತಿ, ಅದಕ್ಕೋಸ್ಕರ ನಾನು ಆರು ಗಂಟೆಗೆ ಏಳ್ತೀನಿ. ಒಬ್ಬರು ಶ್ರುತಿ ವಾಸವ್ ವಾಸವಾಡೆ ಅಂಥೇಳಿ ಒಂದು ಆ್ಯಪ್ನ ಬಗ್ಗೆ, ಒಂದು ಸಾರಿ ಒಂದು ಚಾನಲ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಾರ. ಯಾವುದು ಅಂತಂದ್ರೆ ನಾವು ನಾವು ಮುನಿರಾಜು ಚಾನಲ್. ಇಲ್ಲಿ ನೋಡ್ರಿ, ನಾವು ನಾವು ಮುನಿರಾಜು ಚಾನಲ್ ಅಂತೇಳಿ. ನಾನು ಕೂಡ ಒಂದ್ಸರ್ತಿ ಚೆಕ್ ಮಾಡ್ತೀನಿ. ಅವರು ಸೈನ್ಸ್ ಕ್ಲಾಸ್ಗಳನ್ನು ಮಾಡಾಕ್ತಾರಂತ. ಸಿಕ್ಸ್ತ್ ಸೈನ್ಸ್ ಆಲ್ರೆಡಿ ಮುಗ್ದೈತಿ ಮತ್ತು ಸೆವೆಂತಿಗೆ ಸ್ಟಾರ್ಟ್ ಮಾಡ್ಯಾರ ಅಂತೇಳಿ ಇದು ತ್ರೀ ವೀಕ್ಸ್ ಎಗೋನೇ ಹೇಳಿದ್ದು. ಬಟ್ ನಾನು ನೋಡಿದ್ದು ಒಂದು ಹೋದ ವೀಕ್ನಲ್ಲಿ ನೋಡೀನಿ ಕಮೆಂಟನ್ನು, ಆದ್ರೆ ಅದ್ರದ್ದು ಬಗ್ಗೆ ನನಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ. ಒಂದ್ಸರ್ತಿ ಚೆಕ್ ಮಾಡಿ ಹೇಳ್ತೀನಿ ಯಾವ ರೀತಿ ಚಾನಲ್ ಐತೆ ಅಂತ ಹೇಳಿ. ಒಬ್ರು ಲಕ್ಷ್ಮಿ ಅಂತ ಕಮೆಂಟ್ ಮಾಡ್ಯಾರ, ಅಕ್ಕ ನನ್ನ ಹೆಸರು ಲಕ್ಷ್ಮಿ, ನಿಮ್ಮ ವಿಡಿಯೋ ಸೂಪರ್, ಮುಂಜಾನೆ ಎಷ್ಟಕ್ಕೆ ಹೇಳ್ತೀರಾ ಅಂತೇಳಿ. ಹೇಳಿದ್ನೆಲ್ಲ ಬೆಳಿಗ್ಗೆ ಆರು ಗಂಟೆಗೆ ಹೇಳ್ತೀನಿ, ಯಾಕಂದ್ರೆ ಲಾ ರಾತ್ರಿ ಕೂಡ ಒಂದು one and half two hours ತನಕ study ಮಾಡಿರ್ತೀನಿ. ಒಂದೊಂದು ಸರ್ತಿ ಹನ್ನೆರಡುವರೆ ಪೌಣೆ ಒಂದರ ತನಕ ಕೂಡ್ತೀನಿ. ಜಲ್ದಿ ಅಭ್ಯಾಸಕ್ಕೆ ಕುಂತಿದ್ನಿ ಅಂದ್ರೆ ಹತ್ತುವರೆಗೆ ಹಂಗೆ ಕುಂತಿದ್ನಿ ಅಂದ್ರೆ ಹನ್ನೆರಡುವರೆ ತನಕ ಹನ್ನೆರಡರ ತನಕ ಮುಗಿಸ್ತೀನಿ. ಒಂದೂವರೆ ಎರಡು ತಾಸು ಅಭ್ಯಾಸ ಮಾಡಿ ಮನ್ಕೋತೀನಿ. ಹಿಂಗಾಗಿ ಮುಂಜಾನೆ ಜಲ್ದಿ ಹೇಳೋಕ್ಕಾಗಲ್ಲ, ಜಲ್ದಿ ಅಂದ್ರೂ ಆರು ಗಂಟೆಗೆ ಏಳ್ತೀನಿ. ಮ್ಯಾಥ್ಸ್ ಪ್ರಾಬ್ಲಮ್ಸ್ ಮಾಡ್ರಿ ಅಂಥೇಳಿ ಒಬ್ರು ಪ್ರತಾಪ್ ಸೌಮ್ಯ ಅಂಥೇಳಿ ಕಮೆಂಟ್ ಮಾಡ್ಯಾರ. ಮ್ಯಾಥ್ಸ್ ಪ್ರಾಬ್ಲಮ್ಸ್ಗಳನ್ನು ಬಿಡಿಸ್ರಿ ವಿಡಿಯೋಗಳಲ್ಲಿ ಅಂತಂದು.
ಟ್ರೈ ಮಾಡ್ತೀನಿ, ಎಲ್ಲನೂ ಮಾಡೋಕ್ಕಾಗಲ್ಲ. ನೋಡೋಣ, ಈಗ ಚಾಪ್ಟರ್ ವೈಸ್ ಹೇಳ್ಕೊತಾ ಹೊಂಟೀವಿ ಸಿಕ್ಸ್ತ್ ಕ್ಲಾಸ್, ಅದ್ರ ಜೊತೆಗೇನೆ ಹಾಗೆ ಪ್ರಾಬ್ಲಮ್ಸ್ಗಳನ್ನು ಮಾಡ್ಕೋತಾ ಹೋಗೋಣ, ಟ್ರೈ ಮಾಡ್ತೀನಿ. ಆದ್ರೆ ಫುಲ್ ಎಕ್ಸಾಮ್ ಟೈಮ್ನಲ್ಲಿ ಮುಗೀತದೆ ಇಲ್ಲ ಅಂತ ನನಗೆ ಡೌಟ. ಸಿಕ್ಸ್ತ್ ಸೆವೆಂತ್ ಕಂಪ್ಲೀಟ್ ಮಾಡ್ಬೋದು, ಮುಂದಿನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಜಾಸ್ತಿ ಟೈಮ್ ಹಿಡಿತೈತಿ. ಮ್ಯಾಥ್ಸ್ ವಿಡಿಯೋಸ್ಗಳನ್ನು ಮಾಡಬೇಕು ಅಂತಂದರೆ ಮಿನಿಮಮ್ ನನಗೆ ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ಬೇಕಾಗ್ತೈತಿ. ನಾ ಹಾಗೆ ಮಾಡ್ಕೋತಾ ಇದ್ರು ಒನ್ ಅವರ್ ಆದರೂ ಸಾಕಾಗಲ್ಲ. ನಾನು ಮಿನಿಮಮ್ ಮಾಡಿಕೊಂಡು ಥರ್ಟಿ ಟು ಫಾರ್ಟಿ ಮಿನಿಟ್ಸಲ್ಲಿ ಒಂದು ವಿಡಿಯೋವನ್ನು ಕಂಪ್ಲೀಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಅವು ಲೆಂಗ್ದಿನೇ ಆಗ್ತಾವೆ ಮ್ಯಾಥ್ಸ್, ಹೀಗಾಗಿ ನನಗೆ ಅದು ಎಡಿಟಿಂಗ್ ಮಾಡಬೇಕು ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ. ಅದಕ್ಕೆ ನೋಡೋಣ, ಟ್ರೈ ಮಾಡ್ತೀನಿ. ಬುಕ್ಸ್ ಹೇಗೆ ಡೌನ್ಲೋಡ್ ಮಾಡೋದು ಅಂಥೇಳಿ ಒಬ್ಬರು ಶಹೀನಾ ಶಹಿನಾಬ್ ಮುಲ್ಲಾ ಅಂಥೇಳಿ ಕಮೆಂಟ್ ಮಾಡ್ಯಾರ. ಆಲ್ರೆಡಿ ನಾನು ಆ್ಯಪ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟೀನಿ. ಈ ವಿಡಿಯೋ ಎಂಡಲ್ಲೂ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ, ವಿಡಿಯೋ ಲಿಂಕನ್ನು, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ನೀವು ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋ ನೋಡಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊರಿ. ಮ್ಯಾಥ್ಸ್ ಯಾವ ಬುಕ್ ರೆಫರ್ ಮಾಡ್ತೀರಾ ಅಂತ ಕೇಳ್ಯಾರ. ದೇವಿ ಅಂಥೇಳಿ, ದೇವಿ ಡಿ ಟಿ ಅಂಥೇಳಿ. ಅದೇ ಆ್ಯಪ್ನಲ್ಲಿನೇ ನಾನು ಎಲ್ಲ ಬುಕ್ಸ್ಗಳನ್ನು ನೋಡಿಕೊಂಡು ಅಭ್ಯಾಸ ಮಾಡಾಕ್ತೀನಿ. ಮತ್ತು ಪಿ ಯು ಸಿ ಫಸ್ಟ್ ಸೆಕೆಂಡ್ಗೆ N C R R T book ಆ್ಯಪನ್ನು ಹೇಳ್ರಿ ಅಂತ ಹೇಳ್ಯಾರ. ಅದನ್ನು ಕೂಡ ಹೇಳ್ತೀನಿ, ಯಾವ ರೀತಿ ಎಲ್ಲಿ ಪಿ ಯು ಸಿ ನೀವು ಬುಕ್ಸ್ಗಳನ್ನು ಡೌನ್ ಡೌನ್ಲೋಡ್ ಮಾಡ್ಕೋಬೇಕಂತ. ಒಬ್ಬರು P S T R G P S T R first paper ಮತ್ತು ಸೆಕೆಂಡ್ ಪೇಪರ್ ಎಲ್ಲದು ಸಿಲೆಬಸ್ ಕೇಳ್ಯಾರ. ನನ್ನ ಬಗ್ಗೆ ನನ್ನ ಕಡೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ ಸಿಲೆಬಸ್ ಬಗ್ಗೆ. ಸಿಲೆಬಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಯಾಕಂದ್ರೆ ಆಲ್ರೆಡಿ ನಮ್ಗೆ ಬೇಸಿಕ್ ಆಗಿ ಈ ಈ ಸಬ್ಜೆಕ್ಟಿಗೆ ಏನು ಓದ್ಬೇಕಂತ ಎಲ್ಲ ಗೊತ್ತೇ ಇರ್ತೈತಿ. ಮೊದಲು ಸ್ಟಾರ್ಟ್ ಮಾಡಿ, ಆಗಿಂಟ ಅಪ್ಲಿಕೇಶನ್ ಬಿಟ್ಟಾದ್ಮೇಲೆ ಸಿಲೆಬಸ್ ಅಂತೂ ಕೊಟ್ಟೆ ಕೊಡ್ತಾರ, ಅದ್ರ ಪ್ರಕಾರ ನಾವು ಮತ್ತೆ ಓದ್ಕೊಂಡ್ರಾಯ್ತು. ಬೇಸಿಕ್ ಅಂತೂ ಓದ್ಕೊಂಡಿರ್ತೀವಿ, ಅದನ್ನ ಬಿಟ್ಟು ಮತ್ತೇನು ಎಕ್ಸ್ಟ್ರಾ ಐತಿ ಅದನ್ನು ಓದ್ಕೊಳಕ ಸ್ಟಾರ್ಟ್ ಮಾಡೋಣ. English G P S T R syllabus send me ಅಂತ ಕೊಟ್ಟಾರ. ಅದೇ ಸಿಲೆಬಸ್ ಬಗ್ಗೆ ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ. ಈಗ ಇಂಗ್ಲೀಷ್ ಅಥವಾ ಕನ್ನಡ ಒಂದು ಸಬ್ಜೆಕ್ಟ್ ತಗೋರಿ. ಕನ್ನಡದೊಳಗೆ ನಮಗೆ ಬೇಸಿಕ್ಕಾಗಿ ಏನು ಗೊತ್ತಿರಬೇಕು, ಎಲ್ಲ ಗ್ರಾಮರ್ ಗೊತ್ತಿರಬೇಕು, ಸ್ವರಗಳು ವ್ಯಂಜನಗಳು, ಅದ್ರ ಲಾಸ್ಟ್ ಸ್ವರಗಳು ವ್ಯಂಜನಗಳು ಹಿಡಿದು ಅಲಂಕಾರ ಛಂದಸ್ಸುಗಳವರೆಗೂ ನಾವು ಓದ್ಕೊಳ್ಳೇಬೇಕು. ಯಾಕಂದ್ರೆ ಫಸ್ಟ್ ಪೇಪರಲ್ಲೂ ಕೇಳಾರ, ಸೆಕೆಂಡ್ ಪೇಪರಲ್ಲಂತೂ ಛಂದಸ್ಸು ಅಲಂಕಾರಗಳದನ್ನ ಕೇಳೇ ಕೇಳ್ತಾರೆ. ಅದನ್ನೆಲ್ಲ ನಾವು ಮೊದಲು ಕವರ್ ಮಾಡ್ಕೊಳ್ಳೋಣ. ಆಮೇಲೆ ಬಾ ಭಾಷಾಧಾರಿತ ಆಮೇಲೆ ಉಳಿದಿದ್ದ ಸಿಲೆಬಸ್ ನೋಡಿಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳೋಣ. ಬೇಸಿಕ್ಕನ್ನು ನಾವು ಫಸ್ಟ್ ಸ್ಟಾರ್ಟಿಂಗ್ ನಮಗೆ ಗೊತ್ತಿರುವಂತಹ ವಿಷಯಗಳ ಬಗ್ಗೆ ಓದ್ಕೋತಾ ಹೋಗಬೇಕು. ಆಮೇಲೆ ಸಿಲೆಬಸ್ ಬಿಟ್ಟಾದ್ಮೇಲೆ ಯಾವುದು ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು ಓದ್ಕೋತಾ ಹೋಗೋಣ. ಒಬ್ಬರು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಮೇಡಮ್, ವಿಡಿಯೋ ಸೂಪರ್ ಅಂತ ಕಳ್ಸಾರ, ಧನ್ಯವಾದಗಳು. ಒಬ್ಬರು ಅಭಿ ಸಿ ವೈ ಅಂತ ಹೇಳಿ, ಇವ್ರು ಯಾವಾಗ ಅವರು ಹ್ಯಾಂಡ್ ರೈಟಿಂಗ್ ಸೂಪರ್ ಅಂತ ಹೇಳಿದ್ದು ಕೂಡ ಅವರೇ. ಅಭಿ ಸಿ ವೈ ಅಂತ ಹೇಳಿ ಐತಿ. Hi ma'am, S R education channel ma'am, social classes ಹೇಗೆ ವಿಡಿಯೋ ಮಾಡ್ತಿದ್ದಾರೆ ಲೆಸನ್ಸ್ ವೈಸ್, ಹಾಗೆ ನೀವು ಸಹ fifth to tenth science subject teach ಮಾಡಿ, ನಮಗೆ ನಿಮ್ಮ ವಾಯ್ಸ್ ಇಷ್ಟ ಆಗಿದೆ ಅಂತೇಳಿ ಟ್ರೈ ಮಾಡ್ತೀನಿ. ಮುಗಿಸ್ಕೊಡೋಕೆ ಪ್ರಯತ್ನ, ಮೂ ಏಟ್ತನಾದರೂ ಮುಗಿಸ್ಕೊಡ್ಬೇಕು ಅಂತ ನನ್ನ ತಲೆ ಒಳಗೈತಿ, ನೋಡೋಣ, ಟ್ರೈ ಮಾಡ್ತೀನಿ. ಮತ್ತು study ಟೇಬಲ್ ಬಗ್ಗೆ ಕೇಳಾರ. ನಾನು study ಟೇಬಲನ್ನು ಮೀಶೋ ಮತ್ತು ಫ್ಲಿಪ್ಕಾರ್ಟ್ ಎರಡರಲ್ಲೂ ಕೂಡ ಒಂದೊಂದು ಆರ್ಡರ್ ಮಾಡಿದ್ದೆ, ಎರಡೂ ಕೂಡ ಚೆನ್ನಾಗಿ ಬಂದವು. ಮೀಶೋನಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇತ್ತು, ಬಟ್ ಸ್ವಲ್ಪ ಕ್ವಾಲಿಟಿ ವೈಸ್ ಸ್ವಲ್ಪ ಲಿಟಲ್ ಬಿಟ್ ಚೇಂಜ್ ಐತಿ. ಇದನ್ನು ಫ್ಲಿಪ್ಕಾರ್ಟ್ನಲ್ಲಿ ಮಾಡಿದ್ದು, ಇದು ಬೆಸ್ಟ್ ಐತಿ. ಅದು ಕೂಡ ಬೆಸ್ಟ್ ಐತಿ, ಬಟ್ ಲುಕ್ ವೈಸ್ ಇದು ಚಂದ ಐತಿ. ಮೊದಲಿಂದದು ಸ್ವಲ್ಪ ಹಾಳಾಗೈತಿ. ಇದು ಒಂದು ಎರಡು study ಟೇಬಲ್ ತಗೊಂಡು ಮೂರುವರೆ ನಾಲ್ಕು ವರ್ಷ ಆಯಿತು, ಚಲೋ ಬಂದವು. ನಿಮ್ಗೆ ಫೋರ್ ಹಂಡ್ರೆಡ್ ಒಳಗೆ ಈ ಟೇಬಲ್ಸ್ ಸಿಗ್ತಾವೆ. ಒಬ್ಬರು ಫಸ್ಟ್ ಮತ್ತು ಸೆಕೆಂಡ್ ಪೇಪರ್ಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ಅಂತ ಕೇಳ್ಯಾರ. ನಂದು ಪೇಪರ್ ಒನ್ ಪೇಪರ್ ಟು ಎರಡೂ ಟಿ ಇ ಟಿ ಆಗೈತಿ. ಅದನ್ನು ಮತ್ತು ಸ್ಕೋರ್ ಸ್ಕೋರಿಂಗ್ ಸಲುವಾಗಿ ನಾನು study ಮಾಡಾಕ್ತೀನಿ. ಆ್ಯಕ್ಚುಲಿ ನಾನು study ಸ್ಟಾರ್ಟ್ ಮಾಡಿದ್ದು ಸಿ ಇ ಟಿ ಎಕ್ಸಾಮ್ಗೆ. P S T R call form ಆಗ್ತೈತಿ ಎಚ್ ಕೆ ಭಾಗಕ್ಕೆ ಅಂದಾಗ ನಾನು ಸಿ ಇ ಟಿ ಸಲುವಾಗಿ study ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಇನ್ನೂ ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಇಲ್ಲ. ಮೊದಲಿಗೆನೇ ಟಿ ಇ ಟಿ ಆಗ್ತಾವು ಅಂಥೇಳಿ ಗಾಳಿ ಮಾತದ, ಅದಕ್ಕೋಸ್ಕರ ನಾನು ಮತ್ತು ಟಿ ಇ ಟಿಗೆ ಪ್ರಿಪ್ರೇಷನ್ ಎರಡಕ್ಕೂ ಆಯಿತು. ಈಗ ಕಾಮನ್ ಆಗಿ ಎಲ್ಲ ಯಾವ್ಯಾವ ಸಬ್ಜೆಕ್ಟ್ ಓದ್ಕೋಬೇಕು ಅಂಥೇಳಿ ಈಗ ಸ್ಟಾರ್ಟ್ ಮಾಡೀನಿ. ಸಿ ಇ ಟಿಗೆ ಅಂತಂದರೆ ಎಕ್ಸ್ಟ್ರಾ ನಾವು ಕಂಪ್ಯೂಟರ್ ಮತ್ತು ಜಿ ಕೆ ಓದ್ಕೋಬೇಕು, ಮೆಂಟಲ್ ಎಬಿಲಿಟಿ ಓದ್ಕೋಬೇಕು. ಮತ್ತು ಟಿ ಇ ಟಿ ಕರೀತಾರೆ ಅಂತಂದರೆ ಬೋಧನಾಶಾಸ್ತ್ರಗಳನ್ನು ಸ್ಟಾರ್ಟ್ ಮಾಡ್ತೀನಿ ಟಿ ಇ ಟಿ ಫಸ್ಟ್ ಇತ್ತು ಅಂದ್ರೆ. ಈ ರೀತಿಯಾಗಿ ಎರಡಕ್ಕೂ ಯೂಸ್ ಆಗುವಂಗೆ ನಾನು study ಸ್ಟಾರ್ಟ್ ಮಾಡೀನಿ. ಮ್ಯಾಥ್ಸ್ ಕ್ಲಾಸ್ ಬಗ್ಗೆ ಬಹಳಷ್ಟು ಜನ ಹೇಳಾಕ್ತೀರಿ, ಅದನ್ನು ಜಾಸ್ತಿ ಮಾಡ್ತೀನಿ. ಇನ್ನೂ ಸ್ವಲ್ಪ ಇವತ್ತೊಂದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೈಟ್ ನೈಟ್ ಅಥವಾ ಈವ್ನಿಂಗ್ ಇನ್ನೊಂದು ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ ಮ್ಯಾಥ್ಸ್. ಒಬ್ಬರು P S T R syllabus ಹೇಳ್ರಿ ಅಂತ ಹೇಳಿ ಹೇಳ್ಯಾರ. ಅದೇ ಹೇಳಿದ್ನಲ್ಲ, ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಬೇಸಿಕ್ಕಾಗಿ ಏನು ಓದ್ಕೋಬೇಕು ಅದನ್ನು ಸ್ಟಾರ್ಟ್ ಮಾಡೀನಿ.
ಸರಿಯಾಗಿ ಹೆಸರು ಗೊತ್ತಾಗ್ತಿಲ್ಲ, ಆಯಿಷಾ ಅಂತೇಳಿ ಒಬ್ರು ಕಮೆಂಟ್ ಮಾಡ್ಯಾರ. ಮ್ಯಾಮ್, ವಾಮದೇವಪ್ಪ ಬುಕ್ನಲ್ಲಿ ಈಗ ಟೂ ತೌಸಂಡ್ ಸೆವೆಂಟೀನ್ ಇಂದ ಕ್ವಶನ್ ಬರ್ತಾನೆ ಇಲ್ಲ, ಇದು ಬಹಳ ಜನರ ಅಭಿಪ್ರಾಯ. ಹೌದು, ಅದು ಬಹಳ ಜನರ ಅಭಿಪ್ರಾಯನೂ ಹೌದು. ಅದಕ್ಕೆ ನೀವು ಬೇರೆ ಬುಕ್ ಸಜೆಸ್ಟ್ ಮಾಡೋದು ಅಂದರೆ ಯಾವ ಬುಕ್ ಮಾಡ್ತೀರಾ ಪ್ಲೀಸ್ ಹೇಳಿ. ನನಗಂತೂ ವಾಮದೇವಪ್ಪ ಬುಕ್ ಬಿಟ್ಟು ನಾ ಬೇರೆ ಯಾವುದೂ ಓದಿಲ್ಲ. ಈಗ ಮೂರ್ನಾಲ್ಕು ಟಿ ಇ ಟಿ ಕಟ್ಟೀನಿ, ಎಲ್ಲದಕ್ಕೂ ಅದೇ ಓದೀನಿ, ಚಲೋ ಸ್ಕೋರ್ ಆಗೈತಿ. ಬಿಟ್ಟು ವಾಮದೇವಪ್ಪ ಇದು ಗ್ರೀನ್ ಕಲರ್ ಬ್ಲೂ ಕಲರ್ದು ಐತಿ ನಂದು. ಇದನ್ನ ಬಿಟ್ಟರೆ ಇನ್ನೊಂದು ಆರೆಂಜ್ ಕಲರ್ದು ಐತಿ. ಇದು ಫೈವ್ ಹಂಡ್ರೆಡ್ ಪೇಜ್ ತನ ಏನೋ ಐತಿ, ಅದರಲ್ಲಿ ನೈನ್ ಹಂಡ್ರೆಡ್ ಪೇಜ್ ತನ ಐತಿ. ಅದು ಸೆಕೆಂಡ್ ಪೇಪರ್ ಬರೆಯೋರಿಗೆ ಅದು ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ಜಾಸ್ತಿ ಲೆಂಗ್ದಿ ವಿಷಯಗಳದಾವ ಅದ್ರೊಳಗೆ, ಸ್ವಲ್ಪ ಇದ್ರೊಳಗೆ ಕಡಿಮೆ ಐತಿ. ಬಟ್ ಫಸ್ಟ್ ಪೇಪರ್ದವ್ರಿಗೆ ಇದು ಸ್ಯಾಟಿಸ್ಫೈ, ಇದಿಷ್ಟು ಓದ್ಕೊಂಡ್ರೆ ಸಾಕು. ದೇವಿಕಾ ಅಂತೇಳಿ ಒಬ್ರು ಕಮೆಂಟ್ ಮಾಡ್ಯಾರ, ಮೇಡಮ್ ನೀವು ಇವಾಗ ನೋಟ್ಸ್ ಮಾಡ್ತಿದ್ದೀರಲ್ವಾ, ಅದನ್ನು ಯಾವಾಗ ಓದೋದು, ಇವತ್ತೇ ಓದ್ತೀರಾ ಅಂತೇಳಿ. ಇವತ್ತೇ ಬರ್ದು ಇವತ್ತೇ ಓದಕ್ಕೆ ನನಗೆ ನೋಟ್ಸ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗತ್ತಿಲ್ಲ, ಸ್ವಲ್ಪ ಟೈಮ್ ಶಾರ್ಟ್ ಇರೋದ್ರಿಂದ. ನೆಕ್ಸ್ಟ್ ಈಗ ಯಾವಾಗ ನನ್ನ ಕಾಲ್ ಫಾರ್ಮ್ ಅಥವಾ ಟಿ ಇ ಟಿಗಾಗಿ ಅಪ್ಲಿಕೇಶನನ್ನು ಟಿ ಇ ಟಿ ನೋಟಿಫಿಕೇಶನ್ ಆಗ್ತದಲ್ಲ, ಅವಾಗಿಂತ ನೋಟ್ಸನ್ನು ಓದ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ಅಂತೂ ಬಹಳಷ್ಟು ಜನ ಕಮೆಂಟ್ ಮಾಡ್ಯಾರ, ಓದೋವಾಗ ತುಂಬ ನಿದ್ದೆ ಬರುತ್ತೆ, ಅದಕ್ಕೆ ಏನಾದರೂ ಸೊಲ್ಯೂಷನ್ ಕೊಡಿ ಅಂತೇಳಿ. ನನಗೂ ನಿದ್ದೆ ಬರ್ತೈತಿ, ಟಯರ್ಡ್ ಆಗಿರ್ತೈತಿ ಕೆಲಸ ಮಾಡಿ, ಹಿಂಗಾಗಿ ನಿದ್ದೆ ಬರ್ತದೆ. ಪಟ್ನೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮನ್ಕೊಂಡು ಎದ್ದು ಫ್ರೆಶ್ ಆಗಿ, ಭಾಳ ತನ ಮನ್ಕೋಬೇಡ್ರಿ, ಭಾಳ ಅಂದ್ರೆ ಅರ್ಧ ಗಂಟೆ ಮನ್ಕೋರಿ. ಮನ್ಕೊಂಡು ಎದ್ದು ಅಷ್ಟೊತ್ತಿಗೆ ನಿಮ್ಗೆ ಎಚ್ಚರ ಆಗಬೇಕು. ಆ ಜೋರು ನಿದ್ದೆ ಬಂದಾಗ ಮನ್ಕೊಂಡು ಎದ್ದು ಮತ್ತೆ study ಕೂಡ್ರಿ, ರಿಫ್ರೆಶ್ ಆಗ್ತೈತಿ. ಇಲ್ಲ ಅಂದ್ರೆ ನಾವು ಹಿಂಗೆ ತೂಗುಡ್ಸ್ಕೊತ ಕೂಡೋದು, ಆ ಕಡೆ ಅಭ್ಯಾಸವೂ ಆಗಲ್ಲ, ಈ ಕಡೆ ನಿದ್ದಿನೂ ಆಗಲ್ಲ. ಒಂದು ಅರ್ಧ ತಾಸು ನಿದ್ದೆ ಮಾಡಿ ಫ್ರೆಶ್ ಅಪ್ ಆಗಿ ಓದ್ಕೋತ ಕೂಡ್ರಿ. ನನಗೂ ಅದು ಪ್ರಾಬ್ಲಮ್ ಐತೆ, ಅಭ್ಯಾಸ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಬೇಕಾದ್ರೂ ಅದು ನಿದ್ದೆ ತೂಗುಡಿಸ್ತಿರೋದು ಒಮ್ಮೆ ಬಂದಿರ್ತದೆ, ಅದನ್ನು ಕಟ್ ಮಾಡಿರ್ತೀನಿ. ಲಾಸ್ಟ್ ಲಾಸ್ಟ್ ನೈಟಲ್ಲಿ ಭಾಳ ಲೇಟ್ ಆಗಿರ್ತದಲ್ಲ, ಅದನ್ನು ಕಟ್ ಮಾಡಿ ನಾನು ಎಂಡ್ ಮಾಡಿರ್ತೀನಿ. ಕೃಷ್ಣ ಅಂತ ಹೇಳಿ ಕಮೆಂಟ್ ಮಾಡ್ಯಾರ, ಕೃಷ್ಣ ಎಮ್ ಅಂತೈತಿ. ಮ್ಯಾಮ್ ನಂದು ಬಿ ಎಡ್ ಟೂ ತೌಸಂಡ್ ಫಿಫ್ಟೀನಲ್ಲಿ ಆಯಿತು, ಬಟ್ ನಾನು ಟೆನ್ ಇಯರ್ಸಿಂದ ಯಾವ ಸ್ಟಡಿಯಿಂದ ದೂರ ಇದ್ದೆ. ಇವಾಗ ನಾನು ಟಿ ಇ ಟಿ ಎಕ್ಸಾಮ್ ಬರೀಬಹುದಾ, ಪ್ಲೀಸ್ reply ಮಾಡಿ ಮ್ಯಾಮ್. ನಿಮ್ಮದು ಏಜ್ ನೋಡ್ಕೊರಿ, ಸುಮ್ಮನೆ ಬರೀಲಕ್ಕೆ ಹೋಗ್ಬೇಡ್ರಿ. ಫಾರ್ಟ್ ಫಾರ್ಟಿ ತ್ರೀ ತನಕ ನಡಿತೈತಿ. ಫಾರ್ಟಿ ತ್ರೀ ಮತ್ತು ಬೇರೆ ಕ್ಯಾಟಗರಿದವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗಂತೂ ಫಾರ್ಟಿ ಫೈವ್ ತನಕ ಕೊಟ್ಟಾರ. ಅಷ್ಟೇ ಏಜ್ ನಿಮ್ದು ಇತ್ತು ಅಂತಂದ್ರೆ, ಫಾರ್ಟಿ ಫೋರ್ ತನಕ ಇತ್ತು ಅಂತಂದ್ರೆ ಟಿ ಇ ಟಿ ಎಕ್ಸಾಮ್ ಕೊಡ್ರಿ, ಕಾಲ್ಫಾರ್ಮ್ ಆಗೋದವು ಪಾಸ್ ಮಾಡಿಕೊಂಡು. ಅದ್ರ ಒಳಗಡೆ ಇತ್ತಂದ್ರಂತೂ ಭಾಳ ಚಲೋ ಆಯಿತು, ಕೂಡ್ರಿ ಎಕ್ಸಾಮ್ಗೆ. ಲಾಸ್ಟ್ ಫಾರ್ಟಿ ಫೋರ್ ಏಜ್ ತನಕ ನಾವು ಕೂಡ್ಬೋದು. ಯಾಕಂದ್ರೆ ಮುಂದೆ ಕುಂತ್ವಿ ಅಂತಂದ್ರೆ ಉಪಯೋಗ ಇಲ್ಲ. ಸುಮ್ಮನೆ ಕುಂತು ಎಕ್ಸಾಮ್ ಪಾಸ್ ಮಾಡ್ಕೊಳ್ಳೋದು ಬೇಡ. ಫಾರ್ಟಿ ಫೋರ್ ಏಜ್ ಇತ್ತಂತಂದ್ರೆ forty three forty four plus ಇತ್ತಂದ್ರೆ ಬೇಡ, ಫಾರ್ಟಿ ಫೋರ್ ತನಕ ಕುಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಕುಮುದ ಅಂತ ಹೇಳಿ ಕಮೆಂಟ್ ಮಾಡ್ಯಾರ, ಸೂಪರ್ ಅಕ್ಕ, ನೈಸ್ ಕ್ಲಾಸ್, ಸೈಕಾಲಜಿ ಒಂದೇ ಒಬ್ಬ ಬುಕ್ ಚೆನ್ನಾಗಿ ಇದೆ ಯಾಕ, ನ್ಯೂ ಎಡಿಷನ್ ಬುಕ್ ಇದು ಅಮೌಂಟ್ ಎಷ್ಟು ಇದೆ, ಮತ್ತು ಟಿ ಇ ಟಿ ಅಟೆಂಪ್ಟ್ ಏಳು ಸರಿ ಟಿ ಇ ಟಿ ಅಟೆಂಪ್ಟ್ ಮಾಡಿದ್ರೂ ಕ್ವಾಲಿಫೈ ಆಗ್ತಿಲ್ಲ, ನನಗೆ ಹೇಗೆ study ಮಾಡೋದು ಹೇಳಿ ಅಕ್ಕ, ನಾನು ಮ್ಯಾರಿಡ್, ಟೂ ಚೈಲ್ಡ್ ಸ್ಮಾಲ್ ಇದ್ದಾರೆ, ಏನು ಮನೆ ಕೆಲಸ ಕೆಲಸದಲ್ಲಿ ಪಾಸ್ ಆಗೋಕ್ಕೆ ಆಗ್ತಿಲ್ಲ ಅಕ್ಕ, ಯಾವ ಥರ study ಮಾಡಬೇಕು ಹೇಳಿ ಅಕ್ಕ ಪ್ಲೀಸ್. ಪೇಯ್ಡ್ ಕ್ಲಾಸ್ ತಗೋಬೇಕಾ ಅಥವಾ ನಾವೇ ಸೆಲ್ಫ್ ಬೆಟ್ರ್ ಹೇಳಿ ಅಕ್ಕ. ಸೆಲ್ಫ್ study ಜೊತೆಗೆ ನಾವು ಯೂಟ್ಯೂಬ್ ಚಾನಲಲ್ಲಿ ಬರುವಂತಹ ರೆಕಾರ್ಡೆಡ್ ಕ್ಲಾಸ್ಗಳನ್ನು ತಗೊಂಡ್ವಿ ಅಂದ್ರೆ ಸಾಕು. ನಿಮಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂತಂದ್ರೆ ಪೇಯ್ಡ್ ಕ್ಲಾಸ್ಗಳನ್ನು ಮಾಡಿರಿ. ಬಟ್ ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಐತಿ, ನಾನಂತೂ ಯಾವ ಪೇಯ್ಡ್ ಕ್ಲಾಸ್ ಇನ್ನೂವರೆಗೂ ತೊಗೊಂಡಿಲ್ಲ. ಸೆಲ್ಫ್ study ಅದ್ರ ಜೊತೆಗೆ ಯೂಟ್ಯೂಬ್ನಲ್ಲೇ ಬರುವಂತಹ ಚಾನಲ್ಸ್ಗಳನ್ನು ನೋಡೀನಿ. ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಅಭ್ಯಾಸದ ಬಗ್ಗೆ ಬರುವಂಥ ವಿಡಿಯೋಸ್ಗಳನ್ನು ನೋಡೀನಿ. ಮತ್ತು ನಾಳೆ ನಾಡಿದ್ದು ಯಾವ್ಯಾವ ಬುಕ್ಸ ಮತ್ತು ಯಾವ್ಯಾವ ಚಾನಲ್ನಲ್ಲಿ ನಾನು study ಮಾಡಿದ್ದೆ, ಈಗಲೂ ಕೂಡ ಅವು ಯಾವ್ಯಾವ ಚಾನಲ್ಗಳು ಹೊಸದಾಗಿ ಅದಾವು ಅದನ್ನು ಕೂಡ ನಾನು ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲ ಹಳೆಯ ಚಾನಲ್ಗಳು ಭಾಳನೇ ಚಲೋ ಅದಾವೆ. ಸಾಧನಾ ಅಕಾಡೆಮಿ, ನವಚೇತನ ಮತ್ತು ಎಸ್ ಆರ್ ಎಜುಕೇಷನ್ದವ್ರದ್ದು ಎಲ್ಲನೂ ಭಾಳ ಚಲೋ ಅದಾವು. ನೀವು ಚಾನಲ್ಗಳಲ್ಲಿರುವಂತಹ ರೆಕಾರ್ಡೆಡ್ ಕ್ಲಾಸ್ಗಳನ್ನು ನೋಡಿ ಆರಾಮಾಗಿ study ಮಾಡ್ಬೋದು. ದೇಶ ತೆಲಿ ಅಂತ ಹೇಳೈತಿ ಇದ್ರೊಳಗೆ, ಬಹುಶಃ ಲಕ್ಷ್ಮಿ ಅನ್ನೋರ್ದೇ ಇರ್ಬೋದು ಇದು ಕಮೆಂಟ್. ಅವರು ಸಿಸ್ಟರ್, ನಾನು ಟಿ ಇ ಟಿ ಪಾಸ್ ಆಗೀನಿ, G P S T R P S T R ಕ study ಮಾಡ್ತಾ ಇದ್ದೀನಿ. G P S T R ಒಬ್ರ ಕಡೆ ನೋಟ್ಸ್ ತೊಗೊಂಡಿನಿ. ಬುಕ್ಸ್ ಓದಕ್ ಓದಕ್ ಓದೋದು ಚಲೋನೋ ಅಥವಾ ಕ್ಲಾಸ್ ಕೇಳೋದು ಚಲೋನೋ? ಅವರು ಓಲ್ಡ್ ಕ್ಲಾಸ್ ಕೊಡ್ತಾ ಇದ್ದಾರೆ, ಬೇರೆ ಕಡೆ ಕ್ಲಾಸ್ ತೆಗೆದುಕೊಡ್ಬೇಕಾ ಹೇಳಿ, ತೆಗೆದುಕೋಬೇಕಾ ಏನು ಹೇಳಿ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ಬುಕ್ಸ್ ಕೂಡ ಓದ್ರಿ, ಅದ್ರ ಜೊತೆಗೆ ಚಾನೆಲ್ಸ್ಗಳನ್ನು ಓದ ನೋಡೋದಂತೂ ಭಾಳ ಬೆಟ್ರ್. ಯಾಕಂದ್ರೆ ಎರಡೂ ಕೂಡ ಬೆಟ್ರೆ. ನಿಮಗೆ ಯಾವ್ದು ಸ್ಯಾಟಿಸ್ಫ್ಯಾಕ್ಷನ್ ಐತಿ ಅಲ್ಲಿ ನೀವು ಬುಕ್ಸ್ ಓದೋದ್ರಿಂದ ನಿಮಗೆ ಹೆಚ್ಚು ಅರ್ಥ ಆಗತೈತೋ ಅಥವಾ ಚಾನಲ್ಸ್ನಲ್ಲಿರುವಂತಹ ವಿಡಿಯೋಸ್ಗಳನ್ನು ನೋಡಿ ಅರ್ಥ ಆಗತೈತೋ ಅದು ಇಂಪಾರ್ಟೆಂಟ್. ನಿಮ್ಮ ಒಬ್ಬೊಬ್ಬರಿಗೆ ಕೇಳೋದ್ರಿಂದನೇ ಆರಾಮಾಗಿ ಎಲ್ಲ ತಿಳ್ಕೊಂಬಿಡ್ತಾರೆ, ನೆನ್ಪಿಟ್ಕೋತಾರೆ. ಒಬ್ಬೊಬ್ಬರಿಗೆ ಬುಕ್ಸ್ ನೋಡಿ ಓದೋದ್ರಿಂದನೇ ಅವರಿಗೆ ಅಭ್ಯಾಸ ಪರ್ಫೆಕ್ಟ್ ಅನ್ನೋದು ಅವ್ರ ಹತ್ರ ಇರ್ತೈತಿ, ಅವ್ರವ್ರ ಅಭ್ಯಾಸ ರೂಢಿ ಮೇಲೆ ಹೋಗ್ತೈತಿ. ಅದಕ್ಕೋಸ್ಕರ ನನ್ನ ಪ್ರಕಾರ ಬುಕ್ಸ್ಗಳನ್ನು ಓದ್ರಿ ಮತ್ತು ಟೈಮ್ ಸಿಕ್ಕಾಗ ಕೆಲಸ ಮಾಡ್ತಿರ್ಬೇಕಾದ್ರೆ ವಿಡಿಯೋಸ್ಗಳನ್ನು ಕೇಳ್ಕೊತಾ ಇರಿ. ಅದೇ ಚಾಪ್ಟರ್ಗೆ ಅನುಗುಣವಾಗಿ ಕ್ಲಾಸ್ಗಳನ್ನು ಕೇಳ್ಕೊತಾ ಇರಿ, ಎರಡೂ ಆಗ್ತಾವು. ನಿಮಗಲ್ಲಿ ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ study ಆಗಿಬಿಡ್ತೈತಿ. ಎರಡೂ ಕೂಡ ಮಾಡೋದು ಒಳ್ಳೆಯದು. P S T R ಎಕ್ಸಾಮ್ಗೆ ಟಿ ಇ ಟಿ ಕ್ಲಿಯರ್ ಆಗಬೇಕಾ? ಹೌದು ಮ್ಯಾಮ್, ಕಂಪಲ್ಸರಿ ನಾವು ಟಿ ಇ ಟಿಯನ್ನು T E T first paper ನಮ್ಮದು ಕ್ಲಿಯರ್ ಆಗಿರಬೇಕು, ಕ್ಲಿಯರ್ ಆಗಿರಲೇಬೇಕು. ಶ್ರುತಿ ವಾಸವಾಡೆ ಅಂಥೇಳಿ ಒಬ್ರು ಕಮೆಂಟ್ ಮಾಡ್ಯಾರ, ಪಿ ಎಸ್ ಟಿ ಆರ್ಗೆ ಎಕ್ಸಾಮ್ಗೆ ಕಂಪಲ್ಸರಿ ನಮ್ಮದು ಟಿ ಇ ಟಿ ಫಸ್ಟ್ ಆಗಿರಬೇಕು. ಒಬ್ಬರು ಗೌಡ ಅಂಥೇಳಿ, ಸರಡ್ಗಿ ಗೌಡ ಸರಡ್ಗಿ ಅಂತ ಐತಿ ಇಲ್ಲಿ ಹೆಸರು. ಅವರು ಕಂಪ್ಯೂಟರ್ ಹೈ ಸಿಸ್ ಕಂಪ್ಯೂಟರ್ ಯಾವ ಬುಕ್ ರೆಫರ್ ಮಾಡ್ತಿದ್ದೀರಾ, ಯಾವುದಾದ್ರಿ ಚಾನಲ್ ಯಾವುದಾದ್ರೂ ಚಾನಲ್ ಫಾಲೋ ಮಾಡ್ತಿದ್ದೀರಾ ಅಂತ ಕೇಳ್ಯಾರ. ಇನ್ನುವರೆಗೂ ಕಂಪ್ಯೂಟರ್ ಸ್ಟಾರ್ಟ್ ಮಾಡಿಲ್ಲ, ರ್ಯಾಂಡಮ್ ಆಗಿ ಯಾವುದಾದ್ರೂ ಚಲೋ ಅನ್ಸಿದ್ರೆ ಕೇಳಿರ್ತೀನಿ. ಆ ವಿಡಿಯೋಸ್ಗಳನ್ನು ಚಾನಲಲ್ಲಿ, telegram ಚಾನಲಲ್ಲಿ ಶೇರ್ ಮಾಡ್ಕೋತೀನಿ. ಆಯುಷ್ಮಾ ಅಂತದ, ಆಯುಷ್ಮಾ ಅಂತ ಐತಿ ಅವ್ರದ್ದು ಹೆಸರು. ಅವರು Kannada, English, maths, E V S, ಸೈಕಾಲಜಿಯಲ್ಲಿ ಬೋಧನಾ ವಿಧಾನಕ್ಕೆ ಯಾವ ಬುಕ್ಸ್ ಓದಬೇಕು ತಿಳಿಸಿ ಅಂತ ಹೇಳ್ಯಾರ. ಬೋಧನಾ ವಿಧಾನದ N C R T books ಅದಾವು, ಅದನ್ನೇ ತಗೋರಿ. ಕನ್ನಡ ನಾನಂತರೂ N C R book N C R T ಬುಕ್ಸ್ಗಳನ್ನೇ ಓದಿನಿ. ಅದನ್ನು ಬಿಟ್ಟರೆ ನನ್ನ ಹತ್ರ ಇರೋ ಯಾವ ಬೋಧನಾಶಾಸ್ತ್ರದ ಬುಕ್ಸ್ಗಳು ಇಲ್ಲ. ಆ್ಯಕ್ಚುಲಿ ಎಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿನೇ ಓದಿರೋದು. ಎಲ್ಲ ಟಿ ಇ ಟಿಗೂ ಕೂಡ ಅದೇ ಓದಿನಿ. ಇನ್ನೇನು first paper first two thousand ಫೋರ್ಟೀನಲ್ಲಿ ಏನು ಕ್ಲಿಯರ್ ಮಾಡ್ಕೊಂಡಿನಲ್ಲ, ಅವಾಗ ನಾನು ಒಂದು ಬುಕ್ ತೋರಿಸಿದ್ನಿ, ಅದೇ ಒಂದೇ ಓದಿದ್ದು. ಗೋಲ್ಡ್ ಒಂದೇ ಬುಕ್ಕೇ ಓದಿದ್ದು, ದೊಡ್ಡದು ತೋರಿಸಿನ ಆಲ್ರೆಡಿ ನಾನು ಅದ್ರ ಬಗ್ಗೆ ಯಾವ ಬುಕ್ ಓದಿದ್ದೆ ಅಂತ ಹೇಳಿ ಅದೊಂದೇ ಓದಿದ್ದೆ. ಈಗಂತೂ ಎಲ್ಲ ಚಾನಲಲ್ಲೇ ಬೋಧನಾಶಾಸ್ತ್ರಗಳನ್ನು ಓದಿದ್ದೆ. ಹೇಳ್ಯಾರ. ಹಾಂ, ಅವರೇ ಆಯುಷ್ಮಾ ಆಯುಷ್ಮಾ ಅಂಥೇಳಿ. ಅದೇ ಹೇಳಿದ್ನೆಲ್ಲ, ನಾನು ಎಲ್ಲ ಯೂಟ್ಯೂಬ್ ಚಾನಲಲ್ಲೇ ನೋಡಿ ಅಭ್ಯಾಸ ಮಾಡಿದ ಬೋಧನಾಶಾಸ್ತ್ರಕ್ಕೆ. ನೀವು ಬುಕ್ಸೇ ಬೇಕು ಅಂತಂದರೆ ಎನ್ ಸಿ ಆರ್ ಟಿ ಬುಕ್ಸ್ಗಳನ್ನೇ ತಗೋರಿ, ಅವೇ ಬೆಸ್ಟ್. ಒಬ್ಬರು ರೇಖಾ ರವಿ ರವೀಂದ್ರ ಕುಮಾರ್ ಅಂಥೇಳಿ ಒಬ್ಬರು ಕಮೆಂಟ್ ಮಾಡ್ಯಾರ, ಆನ್ಲೈನ್ ಎಕ್ಸಾಮ್ ಅಂತೆ ಫುಲ್ ಟೆನ್ಷನ್ ಅಂಥೇಳಿ. ಟೆನ್ಷನ್ ಮಾಡ್ಕೋಬೇಡ್ರಿ, ಅಲ್ಲಿ ನಮಗೆ ಪ್ಲಸ್ ಪಾಯಿಂಟ್ ಐತಿ. ಇಲ್ಲಿ ಪಾಯಿಂಟ್ ಮಾಡೋದು ರೌಂಡ್ ಮಾಡಿದ್ವಿ ಅಂತಂದ್ರೆ ಮತ್ತೊಂದು ಬೇರೆದೇನಾದರೂ ವಿಚಾರ ಬಂದಾಗ ಬೇರೆದಕ್ಕೆ ಆಪ್ಷನ್ಗಳಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಮತ್ತೆ ನಾವು ಚೇಂಜ್ ಮಾಡಬೇಕು ಅಂದ್ರೆ ಆಗಲ್ಲ. ಆದ್ರೆ ಆನ್ಲೈನ್ ಇತ್ತಂದ್ರೆ ನಾವಲ್ಲಿ ಚೇಂಜ್ ಮಾಡ್ಕೋಬೋದು, ಅದು ನಮಗೆ ಪ್ಲಸ್ ಪಾಯಿಂಟ್ ಐತಿ. ಯಾವುದೇ ರೀತಿಯಾದಂತಹ ಟೆನ್ಷ್ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಅದು ಆನ್ಲೈನ್ ಅಂಥೇಳಿ ಟಿ ಇ ಟಿ ಆನ್ಲೈನ್ ಆಯಿತು ಅಂತಂದ್ರೆ ಬಹಳಷ್ಟು ವಿಡಿಯೋಸ್ಗಳನ್ನು ಬಿಟ್ಕೋತಾ ಹೋಗ್ತಾರೆ, ಯಾವ ರೀತಿ ನಾವು ಎಕ್ಸಾಮನ್ನು ಬರಿಬೇಕು ಅಂತೇಳಿ. ಏನೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ.